ದರ್ಶನ್ ಸೂಪರ್ ಸ್ಟಾರ್ ನಟ, ದಿನಕರ್ ಅವರ ತಮ್ಮ. ಅಣ್ಣನಿಗೆ ಕೋಟಿ ಕೋಟಿ ಆಸ್ತಿ ಇದೆ, ತಮ್ಮನಿಗೆ ಸ್ವಂತಕ್ಕೊಂದು ಮನೇನೂ ಇಲ್ಲ. ಯಾರ್ಯಾರಿಗೋ ಹೆಲ್ಪ್ ಮಾಡ್ತಾರಂತೆ, ತಮ್ಮನಿಗೆ ಮಾಡೋಕ್ಕೆ ಆಗಲ್ವಾ ಅನ್ನೋ ಪ್ರಶ್ನೆಗಳಿಗೆ ಸ್ವತಃ ದಿನಕರ್ ತೂಗುದೀಪ ಉತ್ತರ ಕೊಟ್ಟಿದ್ದಾರೆ. ಸುಖ ಸುಮ್ಮನೆ ಓಡಾಡೋ ಸುದ್ದಿಗಳಿಗೆ, ವದಂತಿಗಳಿಗೆ ಉತ್ತರ ಕೊಟ್ಕೊಂಡು ಓಡಾಡೋಕ್ಕಾಗಲ್ಲ. ಇದುವರೆಗೆ ಆಗಿರೋ ಸುದ್ದಿಗಳಲ್ಲಿ ಸತ್ಯಕ್ಕಿಂತ ಕಲ್ಪನೆ ಮಾಡ್ಕೊಂಡು ಬರೆದ ಸುದ್ದಿಗಳೇ ಜಾಸ್ತಿ ಇವೆ. ಮಾತಾಡೋರು ಮಾತಾಡಲಿ ಬಿಡಿ, ಸಮಯ ಬಂದಾಗ ಸತ್ಯ ಗೊತ್ತಾಗುತ್ತೆ ಅನ್ನೋ ದಿನಕರ್, ಇಷ್ಟಕ್ಕೂ ನಾನ್ಯಾಕೆ ಅಣ್ಣನ ಹತ್ರ ದುಡ್ಡು ಕೇಳಲಿ ಹೇಳಿ? ನಾನು ಸ್ವಾಭಿಮಾನಿ, ಯಾರ ಮುಂದೇನೂ ಕೈಯೊಡ್ಡೋನಲ್ಲ. ಇನ್ನು ದರ್ಶನ್ ಸೆಲ್ಫ್ ಮೇಡ್ ವ್ಯಕ್ತಿ, ನನ್ನದು ಅದೇ ರಕ್ತ, ನನ್ನ ದುಡಿಮೆಯಲ್ಲಿ ನಾನು ಬದುಕಬೇಕು, ನನ್ನ ದುಡಿಮೆ ನನ್ನ ಕುಟುಂಬ ನನ್ನ ಮಕ್ಕಳು ಅಂತ ಯೋಚನೆ ಮಾಡ್ತೇನೆ. ದರ್ಶನ್ಗೆ ನಾನೇ ಸಂಭಾವನೆ ಕೊಟ್ಟು ಸಿನಿಮಾ ಮಾಡೋಷ್ಟು ಶಕ್ತಿ ಇದೆ. ಹೀಗಿರುವಾಗ ದರ್ಶನ್ ನನಗೆ ಯಾಕೆ ಆಸ್ತಿ ಮಾಡಿಕೊಡ್ಬೇಕು ಅಥವಾ ಕೊಡಿಸ್ಬೇಕು ಅಂತ ಮರುಪ್ರಶ್ನೆ ಹಾಕಿದ್ದಾರೆ ದಿನಕರ್ ತೂಗುದೀಪ. ಅಷ್ಟೇ ಅಲ್ಲ, ನನ್ನಣ್ಣ ದರ್ಶನ್ ಹತ್ರ ಅಣ್ಣ ನನಗೆ ಈ ಪ್ರಾಪರ್ಟಿ ಇಷ್ಟ ಆಗಿದೆ, ನನಗಿದು ಬೇಕು ಅಂದರೆ 5 ನಿಮಿಷ ಕೂಡ ಯೋಚನೆ ಮಾಡಲ್ಲ, ಆಸ್ತಿ ನನ್ನ ಹೆಸರಿಗೆ ಬರುತ್ತೆ, ಆದರೆ ನಾನು ಕೇಳಲ್ಲ, ಯಾಕೆ ಅಂದರೆ ನಾನು ದರ್ಶನ್ ತಮ್ಮ ಅಂದಿದ್ದಾರೆ ದಿನಕರ್. ಜೊತೆ ಜೊತೆಯಲ್ಲಿ ಸಿನಿಮಾ ನಿರ್ಮಿಸಿದ್ದು ನಾನೇ. ಆಗ ನಮ್ಮ ತಾಯಿ ಒಂದು ಮಾತು ಹೇಳಿದ್ರು, ನಿಮ್ಮ ತಂದೆ ಜೀವನ ಪೂರ್ತಿ ದುಡಿದ ದುಡ್ಡನ್ನು ನೀನು ಒಂದೇ ಚಿತ್ರದಲ್ಲಿ ದುಡಿದೆ ಅಂತ. ಬುಲ್ಬುಲ್, ನವಗ್ರಹ ಸೇರಿ ಇಲ್ಲಿವರೆಗೂ ನಾನು 3 ಸಿನಿಮಾ ಮಾಡಿದ್ದೇನೆ. 3 ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್. 10 ವರ್ಷದ ಹಿಂದೆನೇ ಫಾರ್ಚುನರ್ ಕಾರ್ ತಗೊಂಡವನು ನಾನು. ನಾಳೆನೇ ನಾನು ಸಿನಿಮಾ ಮಾಡಲ್ಲ ಅಂತ ಮನೆಯಲ್ಲಿ ಕೂತರು ರಾಯಲ್ಲಾಗಿ ಬದುಕ್ತೇನೆ ಅನ್ನೋ ದಿನಕರ್ ಎಲ್ಲ ವದಂತಿಗಳಿಗೂ ಬ್ರೇಕ್ ಹಾಕಿದ್ದಾರೆ. ಇದಾದ ಮೇಲೆ ದರ್ಶನ್ ಅವರಿಗಾಗಿ ಮಾಡಿಕೊಂಡಿರೋ ಕಥೆ ಮತ್ತು ದೃಶ್ಯಗಳನ್ನು ಬೇರೆ ಬೇರೆ ಕಡೆ ಬಳಸ್ಕೊಂಡಿದ್ದೇನೆ. ಅದನ್ನು ದೂರ ಇಟ್ಟು ದರ್ಶನ್ ಅವರಿಗೆ ಬೇರೆಯದೇ ಕಥೆ ಮಾಡಿದ್ದೇನೆ. ದರ್ಶನ್ ಅವರದ್ದು ಒಂದಿಷ್ಟು ಸಿನಿಮಾಗಳಿವೆ, ನಾನು ಒಂದಷ್ಟು ಪ್ರಾಜೆಕ್ಟ್ಗಳನ್ನು ಮಾಡಬೇಕಿದೆ. ಜೊತೆಗೆ ನಮ್ಮ ಅಕ್ಕನ ಮಗ ಚಂದೂನನ್ನು ನಾನೇ ಲಾಂಚ್ ಮಾಡಬೇಕು, ನಮ್ಮ ಬ್ಯಾನರ್ನಲ್ಲೇ ಚಿತ್ರ ಮಾಡಬೇಕು. ಚಂದೂನನ್ನು ಲಾಂಚ್ ಮಾಡಿದ ಮೇಲೆ ದರ್ಶನ್ ಅವರ ಜೊತೆಗಿನ ಸಿನಿಮಾ ಬಗ್ಗೆ ತಯಾರಿ ಮಾಡಿಕೊಳ್ಬೇಕು, ಅದಕ್ಕೆ ಸ್ವಲ್ಪ ಸಮಯ ಬೇಕು ಅಂದಿದ್ದಾರೆ ದಿನಕರ್. ದರ್ಶನ್ ಮತ್ತು ದಿನಕರ್ ಮಧ್ಯೆ ಎಲ್ಲಾನೂ ಸರಿ ಇಲ್ಲ, ಏನೋ ಪ್ರಾಬ್ಲಮ್ ಇದೆ, ಅವರು ಇವರು ಹೊಡೆದಿದ್ದಾರಂತೆ, ಇವರು ಅವ್ರು ಹೊಡೆದಿದ್ದಾರಂತೆ, ಇಬ್ಬರ ಮಧ್ಯೆ ಜಗಳ ಆಗಿದೆಯಂತೆ, ಇಂಥ ಎಲ್ಲ ಅಂತೆ ಕಂತೆಗಳಿಗೆ ದಿನಕರ್ ತೂಗುದೀಪ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ.